ಹಾಯ್ ಫ್ರೆಂಡ್ಸ್, ಯುವನಿಧಿ ಯೋಜನೆಯ ಮೇ, ಜೂನ್ ಹಾಗೂ ಜುಲೈ ತಿಂಗಳ ಅಮೌಂಟು ಈಗಾಗಲೇ ತುಂಬ ಜನಕ್ಕೆ ಕ್ರೆಡಿಟ್ ಆಗಿದೆ. ಇನ್ನು ಯಾರಿಗೆಲ್ಲ ಅಮೌಂಟು ಕ್ರೆಡಿಟ್ ಆಗಿಲ್ಲ ಅಂಥವರಿಗೆ ಯಾವಾಗ ಕ್ರೆಡಿಟ್ ಆಗುತ್ತೆ? ನೆಕ್ಸ್ಟ್ ಬಂದು ತುಂಬ ಜನಕ್ಕೆ ಸ್ಟೇಟಸ್ ಬಂದು "Sanctioned order amount cancelled by DDO" ಅಂತ ಬರ್ತಾ ಇದೆ ಸ್ಟೇಟಸಲ್ಲಿ. ಈ ರೀತಿ ಇದ್ದರೆ ಅಮೌಂಟು ಬರುತ್ತಾ ಅಥವಾ ಬರೋದಿಲ್ವಾ? ಯಾಕೆ ಸ್ಟೇಟಸಲ್ಲಿ ಈ ರೀತಿ ಶೋ ಆಗ್ತಾ ಇದೆ? ಏನು ಪ್ರಾಬ್ಲಮ್ ಆಗಿದೆ? ಇದೆಲ್ಲದಕ್ಕೂ ಸಹ ನಾನು ಈ ವಿಡಿಯೋ ಮೂಲಕ ನಿಮಗೆ ಸೊಲ್ಯೂಷನನ್ನು ತಿಳಿಸ್ತಾ ಹೋಗ್ತೀನಿ. ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಕೊಡುವಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಇವತ್ತು ಲಾಸ್ಟ್ ಡೇಟ್ ಆಗಿರುತ್ತೆ. ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಮಾತ್ರನೇ ನಿಮಗೆ ಅಮೌಂಟ್ ಬರೋದು. ಹಾಗಾಗಿ ಇನ್ನೂ ಯಾರಾದರೂ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಆದಷ್ಟು ಬೇಗನೆ ಸಬ್ಮಿಟ್ ಮಾಡಿ. ಹಾಗೆ ತುಂಬ ಜನ ವಾಟ್ಸಾಪ್ ಥ್ರೂ ಸೆಲ್ಫ್ ಡೆಕ್ಲರೇಷನ್ ಮಾಡಿದ್ದೀವಿ, ಈಗ ಮತ್ತೆ ಸೇವಾ ಸಿಂಧುನಲ್ಲಿ ಸೆಲ್ಫ್ ಡೆಕ್ಲರೇಷನ್ನು ನಮಗೆ ಡೀಟೇಲ್ಸ್ ಫೆಚ್ ಆಗ್ತಿಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಿದ್ದೀರಾ. ನೀವು ವಾಟ್ಸಾಪ್ ಥ್ರೂ ಮಾಡಿದ್ರು ಸಹ ಅದು ಸಹ ವ್ಯಾಲಿಡ್ ಇದೆ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಅವರೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗೆ ನಾನು ಈ ಹಿಂದೆ ವಿಡಿಯೋದಲ್ಲೂ ಸಹ ತಿಳಿಸಿದ್ದೀನಿ. ಮತ್ತು ಈಗ ನೀವು ವಾಟ್ಸಾಪ್ ಥ್ರೂ ಸಬ್ಮಿಟ್ ಮಾಡಿ ಸೇವಾ ಸಿಂಧುನಲ್ಲಿ ಸಬ್ಮಿಟ್ ಮಾಡಿದ್ರೆ ಆಗ ನಿಮಗೆ ಡೀಟೇಲ್ಸು ಫೆಚ್ ಆಗೋದಿಲ್ಲ. ಹಾಗೆ ಇನ್ನು ಯಾರಿಗೆ ಮೊದಲನೇ ಪೇಮೆಂಟ್ ಬಂದಿಲ್ಲ ನೋಡಿ, ನೀವು ಅಪ್ಲೈ ಮಾಡಿ 180 ಡೇಸ್ ಆಗಿದೆ ಅಥವಾ DDPI approved ಆಗಿದೆ, ನಮಗೆ ಇನ್ನೂ ಒಂದು ಕಂತಿನ ಅಮೌಂಟು ಬಂದಿಲ್ಲ, ನಾವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಬೇಕಾ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ನಿಮಗೆ first time without self declaration amount ಬರುತ್ತೆ. ವಿತೌಟ್ ಸೆಲ್ಫ್ ಡೆಕ್ಲರೇಷನ್ ಅಮೌಂಟ್ ಬಂದಮೇಲೆ ನೆಕ್ಸ್ಟ್ ಟೈಮಿಂದ ನೀವು ಕಂಟಿನ್ಯೂಸ್ ಆಗಿ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡ್ತಾ ಹೋಗಬೇಕು. ಹಾಗಾದರೆ ಈಗ 3 ತಿಂಗಳಿಗೊಮ್ಮೆ ಸೆಲ್ಫ್ ಡೆಕ್ಲರೇಷನ್ ಇರೋದು, 3 ತಿಂಗಳ ಅಮೌಂಟು ಬರುತ್ತಾ ಅಂತ ಅಂದರೆ ಹೌದು, ಫಸ್ಟ್ ಟೈಮ್ ಆಗಿದ್ದರೆ ನಿಮಗೆ 3 ತಿಂಗಳ ಅಮೌಂಟು ಸಹ ಬರುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗ ಸೆಲ್ಫ್ ಡೆಕ್ಲರೇಷನ್ ಸ್ಟಾರ್ಟ್ ಆಗುತ್ತೆ ನೋಡಿ, ಆಗ ನೀವು ಕಂಟಿನ್ಯೂಸ್ ಆಗಿ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡ್ತಾ ಹೋಗಬೇಕು. ನೆಕ್ಸ್ಟು ಇನ್ನೂ ಸ್ವಲ್ಪ ಮೆಂಬರ್ಸಿಗೆ ಮೇ ಅಮೌಂಟ್ ಬಂದಿಲ್ಲ, ಹಾಗೆ ಜೂನ್ ತಿಂಗಳ ಅಮೌಂಟು ಬಂದಿಲ್ಲ, ಜುಲೈ ತಿಂಗಳ ಅಮೌಂಟು ಬಂದಿಲ್ಲ, ಅಂಥವ್ರಿಗೆಲ್ಲರಿಗೂ ಸಹ ಇನ್ನು 15 ಡೇಸ್ ಒಳಗಡೆನೆ ಅಮೌಂಟು ಬರುತ್ತೆ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಅವರೇ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದು ಈಗ ತುಂಬ ಜನಕ್ಕೆ "Sanctioned order amount cancelled by DDO" ಅಂತ ಬರ್ತಾ ಇದೆ. ಯಾಕೆ ಈ ರೀತಿ ಬರುತ್ತೆ? ಈ ರೀತಿ ಬಂದರೆ ಅಮೌಂಟ್ ಬರುತ್ತಾ ಅಥವಾ ಬರೋದಿಲ್ವಾ ಅಂತ ಅಂದರೆ, ಈ ರೀತಿ ನಿಮಗೆ ಟೆಕ್ನಿಕಲ್ ಪ್ರಾಬ್ಲಮಿಂದ ಈ ರೀತಿ ಶೋ ಆಗ್ತಾ ಇದೆ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಅವರು ಹೇಳ್ತಾ ಇದ್ದಾರೆ. ನಾನು ಇವತ್ತು ಸಹ ಕಾಲ್ ಮಾಡಿ ಅವ್ರಿಗೆ ಕೇಳಿದ್ದಕ್ಕೆ, ನಿಮಗೆ ಇದು ಟೆಕ್ನಿಕಲ್ ಇಶ್ಯೂ ಅಷ್ಟೇ, ಇದು ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಅದನ್ನು ನಾವು ಅಪ್ಡೇಟ್ ಮಾಡ್ತೀವಿ, ಅಮೌಂಟು ಸಹ ಬರುತ್ತೆ, ಅಮೌಂಟು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ, ಇದೆಲ್ಲನೂ ಸಹ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದರಿಂದನೇ ಅಮೌಂಟು ಡಿಲೇ ಆಗ್ತಾ ಇದೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಯಾರಿಗೆಲ್ಲ ಅಮೌಂಟು ಬಂದಿಲ್ವಾ ಅಂಥವರು ಫಸ್ಟು ನಿಮ್ಮ ಯುವನಿಧಿ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿ. ನಿಮ್ಮ ಸ್ಟೇಟಸಲ್ಲಿ ನಿಮಗೆ DBT pushed ಅಂತ ಬಂದು ಪೇಮೆಂಟ್ ಸ್ಟೇಟಸ್ ಬಂದು ಪೆಂಡಿಂಗ್ ಅಂತ ಇದ್ದರೆ ನಿಮಗೆ ಅಮೌಂಟು ಬಂದೇ ಬರುತ್ತೆ. ಅಥವಾ ನಿಮಗೆ DDPI pending, DDEO pending ಈ ರೀತಿ ಇದ್ದು ಅಥವಾ ಇನ್ನೂ 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತ ಈ ರೀತಿ ಏನಾದರೂ ತೋರಿಸ್ತಾ ಇದ್ದರೆ ಆಗ ನಿಮಗೆ ಅಮೌಂಟು ಬರೋದಿಲ್ಲ. DDPI ನೀವು ಅಪ್ರೂವ್ ಮಾಡಿಸಿದ ಮೇಲೇ ನಿಮಗೆ ಅಮೌಂಟು ಕ್ರೆಡಿಟ್ ಆಗೋದು. ನೆಕ್ಸ್ಟ್ ಬಂದು ಇನ್ನೂ ಆಧಾರ್ ಮ್ಯಾಪಿಂಗ್ ಆಗಿರಲ್ಲ, ಅಂಥವರಿಗೂ ಸಹ ಅಮೌಂಟು ಪೆಂಡಿಂಗಲ್ಲಿರುತ್ತೆ. ಒಂದ್ಸಲ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿ, ಏನೇ ಪ್ರಾಬ್ಲಮ್ ಇದ್ದರೂ ಸಹ ಸ್ಟೇಟಸಲ್ಲಿ ಶೋ ಆಗುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋನ ಅಪ್ಡೇಟ್ಸು ನಿಮಗೆ ತಲುಪುತ್ತೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಎಲ್ಲರಿಗೂ ಸಹ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.